ಮಹಿಳೆಯರು ಎಂದ ಕೂಡಲೇ ಮೂಗು ಮುರಿಯುತ್ತಿದ್ದ ಕಾಲವೊಂದಿತ್ತು. ಆದರೆ ಈಗ ಮಹಿಳೆಯರು ಎಲ್ಲಾ ಕ್ಷೇತ್ರಗಳಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಕಠಿಣ ಪರಿಶ್ರಮದಿಂದ ಪುರುಷರಿಗೆ ಸಮಾನವಾಗಿ ದುಡಿಯುತ್ತಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲಮುಡ್ನೂರು ಗ್ರಾಮದಲ್ಲಿ ಇಂಗು ಗುಂಡಿಗಳನ್ನು ನಿರ್ಮಿಸಿ ಅಂತರ್ಜಲ ವೃದ್ಧಿಸುವ ಮೂಲಕ ಮಹಿಳೆಯರು ಇತರರಿಗೆ ಮಾದರಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ. 236ಕ್ಕೂ ಹೆಚ್ಚು ಇಂಗು ಗುಂಡಿಗಳನ್ನು ನಿರ್ಮಾಣ ಮಾಡಿದೆ. ಬೇಸಿಗೆಯ ಕಾವು ಹೆಚ್ಚಾಗುತ್ತಿದ್ದಂತೆ ನೀರಿನ ಮೂಲಗಳು ಬತ್ತಿ ಹೋಗುತ್ತವೆ. ಈ ನಿಟ್ಟಿನಲ್ಲಿ ಕುಂಡಡ್ಕ ಕುಶಾಲನಗರದ ಹಿಂದೂ ರುದ್ರಭೂಮಿಯ ಬಳಿ ಈ ಮಹಿಳೆಯರ ತಂಡ ನಿರ್ಮಿಸಿದ ಇಂಗುಗುಂಡಿ ಉಪಕಾರಿಯಾಗಿದ್ದು, ಭವಿಷ್ಯದಲ್ಲಿ ಹೆಚ್ಚು ಅಂತರ್ಜಲದ ನೀರು ಇಂಗಿಸುವ ಕಾರ್ಯ ಸಾಧ್ಯವಾಗಲಿದೆ. ಒಂದು ಗುಂಡಿಗೆ 330 ರೂಪಾಯಿ ನಿಗದಿಪಡಿಸಲಾಗಿದೆ. ಕಾಮಗಾರಿ ನಿರ್ವಹಿಸಿದ ಮಹಿಳೆಯರಿಗೆ ಮನ್ರೇಗಾ ಯೋಜನೆಯಿಂದ ಗ್ರಾಮದಲ್ಲೇ ಉದ್ಯೋಗಾವಕಾಶ ಸಿಕ್ಕಿದೆ. ಮನ್ರೇಗಾದಿಂದ ಸಿಕ್ಕ ಕೂಲಿ ಹಣ ಬದುಕಿಗೂ ಆಸರೆಯಾಗಿದೆ ಎಂಬುದು ಮಹಿಳೆಯರ ಮನದಾಳದ ಮಾತಾಗಿದೆ. ಇಂಗುಗುಂಡಿಯಿಂದ ಮಳೆ ನೀರನ್ನು ಭೂಮಿಗೆ ಇಂಗಿಸಿದಂತಾಗುತ್ತದೆ. ಮಣ್ಣಿನ ಸವಕಳಿ ತಡೆಗಟ್ಟಲು ಸಾಧ್ಯವಾಗುತ್ತದೆ. ಅಲ್ಲದೆ ಸುತ್ತಮುತ್ತಲಿನ ರೈತರ ಬಾವಿ, ಕೊಳವೆ ಬಾವಿ ನೀರು ಮರುಪೂರಣವಾಗಲಿದೆ. ವೈಯಕ್ತಿಕ ಆಸ್ತಿ ಸೃಜನೆಗೆ ಸಹಾಯಧನ ಮಾತ್ರವಲ್ಲದೆ ನೆಲ ಜಲ ಸಂರಕ್ಷಣೆಗೆ ಸಂಬಂಧಿಸಿದ ಕಾಮಗಾರಿಗಳನ್ನು ಕೈಗೊಳ್ಳಲು ಮನ್ರೇಗಾ ಯೋಜನೆ ಸಹಕಾರಿಯಾಗಿದೆ. ದೂರದರ್ಶನದೊಂದಿಗೆ ಚಿಗುರು ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ದಿವ್ಯಲತಾ, ಮನ್ರೇಗಾ ಯೋಜನೆಯಿಂದ ಮಹಿಳೆಯರು ಸ್ವ ಉದ್ಯೋಗದಲ್ಲಿ ತೊಡಗಿಕೊಳ್ಳಲು ಸಹಕಾರಿಯಾಗಿದೆ. ಕಠಿಣ ಪರಿಶ್ರಮದ ಕೆಲಸವನ್ನು ಒಕ್ಕೂಟದ ಸದಸ್ಯೆಯರು ಮಾಡಿ ತೋರಿಸಿದ್ದಾರೆ. ಈ ಕೆಲಸದಿಂದ ತುಂಬಾ ಖುಷಿಯಾಗಿದೆ ಎಂದರು.
ಫಸ್ಟ್ ಟೈಮ್ ಕೆಲಸ ಮಾಡುವಾಗ ಸರ್ ನಮ್ಮನ್ನೆಲ್ಲರೂ ಹೆಂಗಸರು ಏನು ಕೆಲಸ ಮಾಡ್ತಾರೆ ಅಂತ ಹೇಳಿದವರು ಇದ್ದಾರೆ. ಫಸ್ಟ್ ಟೈಮ್ ನಾವು ಕೆಲಸ ಮಾಡುವಾಗ. ಆದರೆ ಆ ಕೆಲಸವನ್ನು ಈಗ ನಾವು ಉದ್ಯೋಗ ಖಾತರಿ ಇದರ ಮುಖಾಂತರ ಮಾಡಿ ತೋರಿಸಿದ್ದೇವಲ್ಲ, ಅದಕ್ಕೆ ಹೆಮ್ಮೆ ಇದೆ ನಮಗೆ. ನಾವು ಮನೆಯಲ್ಲಿ ಕೂತು ಮಕ್ಕಳನ್ನು ನೋಡಿಕೊಂಡು ಸುಮ್ಮನೆ ಇದ್ದಂಥವ್ರು ಸಂಜೀವಿನಿ ಒಕ್ಕೂಟ ಬಂದ ಮೇಲೆ ನಾವು ತುಂಬ ಸ್ಟ್ರಾಂಗ್ ಆಗಿದ್ದೀವಿ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ.
ಒಕ್ಕೂಟದ ಸದಸ್ಯೆ ನಿರ್ಮಲಾ, ವಿಟ್ಲಮುಡ್ನೂರು ವ್ಯಾಪ್ತಿಯಲ್ಲಿ ನೀರಿನ ಸಮಸ್ಯೆ ಎದುರಾಗಿತ್ತು. ಅದಕ್ಕಾಗಿ ನಾವು ಸ್ಮಶಾನದ ಜಾಗವನ್ನು ಆಯ್ಕೆ ಮಾಡಿ ಮನ್ರೇಗಾ ಯೋಜನೆ ಮೂಲಕ 236 ಇಂಗುಗುಂಡಿ ನಿರ್ಮಿಸಿದ್ದೇವೆ ಎಂದು ತಿಳಿಸಿದರು.
ನೀರಿನಲ್ಲಿ ಬರ ತುಂಬ ಆಗ್ತಿತ್ತು ಈ ಕಡೆ ಎಲ್ಲ, ಮಾಡತರ್ಕ ಆ ಸೈಡ್ ಎಲ್ಲ ನೀರೇ ಇಲ್ಲ. ಅವರು ಏನು ಕೆಲಸ ಮಾಡ್ತಿದ್ರು ನಮಗೆ ನೀರಿಲ್ಲ. ಒಂದು ಮಲ್ಲಿಗೆ ಕೃಷಿ ಮಾಡಿ ಅಂತ ಹೇಳಿದ್ರೆ ಅದಕ್ಕೂ ಸಹ ನೀರಿಲ್ಲ. ಅದಕ್ಕೆ ನಾನು ಹೇಳಿದೆ ಅವತ್ತು ಮೀಟಿಂಗ್ ಎಲ್ಲ ಹೋಗುವಾಗ, ಹೀಗೆ ಇಂಗು ಗುಂಡಿ ಅದೊಂದು ಉಂಟು, ನಿಮ್ಮ ಇದು ವೈಯಕ್ತಿಕ ಜಮೀನಿನಲ್ಲಿ ಸಹ ಮಾಡ್ಬೋದು, ಅದನ್ನು ಹಾಗೆ ಮಾಡಿ ಬೇಕಾದ್ರೆ ನಾವು ಬರ್ತೇವೆ, ಗುಂಡಿ ಎಲ್ಲ ತೆಗೆದು ಕೊಡುವ.
ಒಕ್ಕೂಟದ ಮತ್ತೋರ್ವ ಸದಸ್ಯೆ ವಸಂತಿ, ನಮಗೆ ಕೆಲಸವಿಲ್ಲದಿದ್ದಾಗ ಮನ್ರೇಗಾ ಮೂಲಕ ಉದ್ಯೋಗ ದೊರಕಿತು. ಇದರಿಂದ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಾಯಿತು ಎಂದರು.
ನಮಗೆ ಏನು ಬೇಕು, ನಮ್ಮ ಮಕ್ಕಳ ಖರ್ಚಿಗೆ ಎಲ್ಲ ನಮಗೆ ಅಂದರೆ ಇದರಲ್ಲಿ ಪ್ರತಿಯೊಂದು ಇದರಲ್ಲಿ ನಮಗೆ ತುಂಬ ಉಪಕಾರ ಆಗಿದೆ. ಮತ್ತು ಈ ಕೆಲಸ ಮಾಡುವಾಗಲೂ ಹಾಗೆ ನಾವು 6 ಮಂದಿ ಮಹಿಳೆಯರು ಸೇರಿ ಮಾಡೋದ್ರಿಂದ ನಮಗೆ ಇಲ್ಲಿ ಸುಸ್ತಾಗಲಿ ಅಂದರೆ ಅಷ್ಟು ಖುಷಿಯಾಗಿ ಸುಲಭವಾಗಿ ನಾವು ಈ ಕೆಲಸವನ್ನು 108 ದಿನದಲ್ಲಿ 6 ಮಂದಿ ಮಹಿಳೆಯರು 223 ಗುಂಡಿಯನ್ನು ಅಗೆದಿದ್ದೇವೆ.
ವಿಟ್ಲಮುಡ್ನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪುನೀತ್ ಮಾಡತಾರ್, ಮಹಿಳೆಯರು ಮನೆಯಲ್ಲೇ ಉಳಿಯದೆ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಕೇಂದ್ರ ಸರ್ಕಾರದ ಯೋಜನೆಗಳು ಸಹಕಾರಿಯಾಗಿದ್ದು, ಚಿಗುರು ಸಂಜೀವಿನಿ ಒಕ್ಕೂಟದ ಮಹಿಳೆಯರು ಜಲಕ್ರಾಂತಿ ಮಾಡಿ ಮಾದರಿಯಾಗಿದ್ದಾರೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು.
ಈಗ ಇವರು ಸಾರ್ವಜನಿಕವಾಗಿಯೂ ನಾವು ಇಂತಹ ಒಂದು ಉದ್ಯೋಗ ಖಾತ್ರಿಯಲ್ಲಿ ಬೇರೆ ಕೆಲಸಗಳೇನುಂಟು ಅದಕ್ಕೂ ಕೂಡ ನಾವು ಸಹಿ ಅಂತ ಹೇಳುವ ಒಂದು ರೀತಿಯಲ್ಲಿ ಈ ಕೆಲಸವನ್ನು ಮಾಡಿ ನಮ್ಮ ಗ್ರಾಮವನ್ನು ಇಡೀ ಊರಿಗೆ, ಅಂದರೆ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ತೋರಿಸುವಂತಹ ಒಂದು ಕೆಲಸವನ್ನು ಮಾಡಿಕೊಟ್ಟದಕ್ಕೆ.
ವಿಟ್ಲಮುಡ್ನೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುಜಯ, ಪಂಚಾಯಿತಿಯ ಆಡಳಿತ ಮಂಡಳಿ ಸಹಕಾರದಿಂದ ಮನ್ರೇಗಾ ಒಕ್ಕೂಟದ ಮಹಿಳೆಯರು ಇಂಗುಗುಂಡಿ ನಿರ್ಮಾಣ ಕಾಮಗಾರಿ ನಿರ್ವಹಿಸಿದ್ದಾರೆ. ಇದು ಜಲಕ್ರಾಂತಿಗೆ ಆಶಾದಾಯಕವಾಗಿದೆ. ಮನ್ರೇಗಾ ಕಾಮಗಾರಿಗಳ ಅನುಷ್ಠಾನದಲ್ಲಿ ಪಂಚಾಯಿತಿ ಸಿಬ್ಬಂದಿ ಶ್ರಮವು ಸ್ಮರಣೀಯ ಎಂದರು.
ಚಿಗುರು ಸಂಜೀವಿನಿ ಒಕ್ಕೂಟದ 6 ಮಂದಿ ಸದಸ್ಯರು, ಮಹಿಳಾ ಸದಸ್ಯರು ನಮ್ಮ ಇಲ್ಲಿ ಕುಂಡಡ್ಕ ಸ್ಮಶಾನದ ಹತ್ತಿರ ಇಂಗುಗುಂಡಿಯನ್ನು ನಿರ್ಮಾಣ ಮಾಡಿ ಮಾದರಿಯಾಗಿರುತ್ತಾರೆ. ಅಂದರೆ ಅವರಿಗೆ ಸ್ವಾವಲಂಬಿಯಾಗಿ ಜೀವನ ನಡೆಸಬೇಕಾದ್ರೆ ಹಣದ ಅವಶ್ಯಕತೆ ಇರುತ್ತೆ. ಅದಕ್ಕಾಗಿ ಅವರು ಇದನ್ನು ನಮ್ಮಲ್ಲಿ ಕೇಳ್ತಾ ಇದ್ರು, ಏನಾದರೂ ವರ್ಕ್ ಉಂಟಾ NREGಯಲ್ಲಿ ಅಂತೇಳಿ. ಹಾಗೆ ಇದನ್ನು ನಾವು ಯೋಜನೆಯ ಇದು ಮಾಡಿ.